ಈ ಒಂದು ಸೋಮನಾಥನ ಎದುರುಗಡೆ ಇರುವಂಥ ನಂದಿ ಬಸವೇಶ್ವರ ಒಂದು ಮೂರ್ತಿ ಕರ್ತು ಗದ್ದಿಗೆಯನ್ನು ಈ ಸಂದರ್ಭದಲ್ಲಿ ನಾನು ತೋರಿಸ್ತಾ ಇದ್ದೇನೆ ಸರ್. ಈ ಒಂದು ವಿಶೇಷ ಏನಂದಂದ್ರೆ ಸರ್, ಇದು ತನ್ನಿಂದ ತಾನೇ ಉದ್ಭವಿಸಿರ್ತಕ್ಕಂಥ ನಂದಿ ಮೂರ್ತಿ ಇದು ಸರ್.
ಉದ್ಭವರೇ?
ಹೌದು ಸರ್. ಮೊದಲು ಚಿಕ್ಕದಾಗಿತ್ತು, ನಂತರ ಇದು ತನ್ನಿಂದ ತಾನೇ ಬೆಳವಣಿಗೆ ಆಗಿ ಈ ಥರ ಏನು ಸರ್, ಇದು ತನ್ನಿಂದ ತಾನೇ ಬೆಳವಣಿಗೆ ಆಗಿ ಎತ್ತರ ಆಗಿರುವಂಥ ಬಸವೇಶ್ವರ ಮೂರ್ತಿ ಸರ್.
ಈಗಲೂ ಸಹ
ಈ ಒಂದು ಸೋಮನಾಥನ ಎದುರುಗಡೆ ಇರುವಂಥ ಬಸವೇಶ್ವರ ನಂದಿ ಮೂರ್ತಿ ಇದು ತನ್ನಿಂದ ತಾನೇ ಉದ್ಭವ ಆಗಿರ್ತಕ್ಕಂಥ ಮೂರ್ತಿ ಇದು. ಬಹುಶಃ ಮೊದಲು ಸಣ್ಣದಿರುವಂಥದ್ದನ್ನು ಹಿಂದಿನಿಂದನೂ ಕೂಡ ನಮ್ಮ ಹಿರಿಯರು ಹೇಳ್ತಾ ಇದ್ರು. ತನ್ನಿಂದ ತಾನೇ ಇದು ಉದ್ಭವ ಆಗಿ ಎತ್ತರ ಬೆಳೆದಿರ್ತಕ್ಕಂಥದ್ದು.
ಉದ್ಭವ ಆಗಿರ್ತಕ್ಕಂಥ.
ಈ ಒಂದು ಎತ್ತರ ನಂದಿ ಮೂರ್ತಿ ಬೆಳೆದಂಥ ಈ ಒಂದು ಕರ್ತು ಗದ್ದಿಗೆ ಮೊದಲು ಏನು ಸೋಮನಾಥನ ಒಂದು ಹೆಸರು ಇರುವಂಥ ಸೋಮನಾಥ, ನಿಜವಾಗ್ಲೂ ಇದು ಸೋಮನಾಥ ಕರ್ತು ಗದ್ದಿಗೆ ದೇವಸ್ಥಾನ. ಈ ಒಂದು ನಂದಿ ಮೂರ್ತಿ ಉದ್ಭವ ಆಗಿ ಎತ್ತರ ಆದ ಕಾರಣವಾಗಿ ಈಗ ಪ್ರಚಲಿತವಾಗಿ ಅಂದರೆ ಬಸವೇಶ್ವರ ದೇವಸ್ಥಾನವಂತದನ್ನ ವಾಡಿಕೆ ನಮ್ಮ ರೂಢಿಯನ್ನ ನಮ್ಮ ಊರಿನ ಎಲ್ಲರೂ ಕೂಡ ಮಾಡ್ಕೊಂಡಿರೋದು ಇರುವಂಥದ್ದು.
ರೂಢಿ
ಮೂಲ ದೇವಸ್ಥಾನ ಅಂತಂದ್ರೆ ಸೋಮನಾಥನ ಕರ್ತು ಗದ್ದಿಗೆ ದೇವಸ್ಥಾನ ಸರ್ ಇದು.
ಸೋಮನಾಥ.
ಕೇಶಿರಾಜನ ಆರಾಧ್ಯ ದೈವನಾಗಿರ್ತಕ್ಕಂಥ ಸೋಮನಾಥನ ಕರ್ತು ಗದ್ದಿಗೆ ಇರುವಂಥ ದೇವಸ್ಥಾನ ಇದು.
ಅವರ ಅಂಕಿತ ನಾಮ ಏನಿತ್ತು?
ಅಂಕಿತನಾಮ ಅನ್ನುವಂಥದ್ದು ಸರ್, ಓಂ ನಮ ಶಿವಾಯ ಅನ್ನುವಂಥದ್ದನ್ನ ಅವರು ದಿನಾಲೂ ಕೂಡ ರೂಢಿಸಿಕೊಂಡು ದಿನ ಅವರು ಪೂಜೆ ಮಾಡುವಂಥ ಸಂದರ್ಭದಲ್ಲಿ
8 ಕಂದ ಪದ್ಯಗಳು, 8 ಕಂದ ಪದ್ಯಗಳನ್ನು
8 ಕಂದ ಪದ್ಯಗಳನ್ನ
ಎಡೆ ಮಾಡುವಂತ ಪದ್ಧತಿ.
ದಿನಾಲೂ ಬರೆಯುವಂಥದ್ದು ಓಂ ನಮಃ ಶಿವಾಯ ಅನ್ನುವಂಥದ್ದನ್ನ.
8 ಕಂದ ಪದ್ಯಗಳನ್ನು ಬರೆದು ಎಡೆ ಮಾಡಿ ಕೊಡುವಂತ ಪದ್ಧತಿ.
ಕೇಶಿರಾಜರ ಅಂಕಿತ ನಾಮ ಓಂ ನಮಃ ಶಿವಾಯ ಅಂತ ಹೇಳಿದ್ರಲ್ಲ, ಅಂದ್ರೆ ಅವರ ಆರಾಧ್ಯ ದೇವ ಸೋಮನಾಥ, ಹಾಗಾಗಿನೇ ಆ ಅಂಕಿತ ನಾಮ ಇಟ್ಕೊಂಡ್ರ ಅಂತ.
ಹೌದು, ಇಲ್ಲ, ಹಾಗೇನಿಲ್ಲ. ಓಂ ನಮಃ ಶಿವಾಯ ಅನ್ನೋದು ಷಡಕ್ಷರಿ ಮಂತ್ರ.
ಹೌದು.
ಅವ್ರು ಯಾವುದೇ ವ್ಯಕ್ತಿಯ ಪೂಜೆ ಮಾಡುವಂಥವ್ರಲ್ಲ. ಅವರು ಕಲ್ಯಾಣದಲ್ಲಿ ಯಾವತ್ತೂ ಕೂಡ ಏನಪ್ಪಾ ಅಂತಂದ್ರೆ ಶಿವನ ಸ್ತುತಿಯನ್ನು ಬಿಟ್ಟು ಅನ್ಯ ಸ್ತುತಿಯನ್ನು ನಾನು ಮಾಡಲಾರೆ ಅಂತಕ್ಕಂಥ ಅನ್ಯ ನರನ ಮನುಷ್ಯ.
ಹಾ ಹಾ. ಹ್ಮ್ ಹ್ಮ್
ಈಗಾಗಲೇ ಅವರು ಕಲ್ಯಾಣ ಬಿಟ್ಟು ಬಂದಿದ್ದಕ್ಕೂ ಒಂದು ಕಾರಣ ಇದೆ.
ಹ್ಮ್ ಹ್ಮ್.
ಏನಂತಂದ್ರೆ, ಇವರು ಶಿವಗೋಷ್ಠಿಯಲ್ಲಿ ಕುಳಿತುಕೊಂಡಂಥ ಶಿವಪುರದಲ್ಲಿ ಶಿವಗೋಷ್ಠಿಯಲ್ಲಿ ಶರಣರ ಸಂಘದಲ್ಲಿ ಕೂತ್ಕೊಂಡಾಗ ರಾಜರು ಆಪ್ತಾಲೋಚನೆಗಾಗಿ ಕರೆ ಕಳಿಸಿದಾಗ ಅವ್ರು ಏನು ಹೇಳ್ತಾರಪ್ಪ ಅಂತಂದ್ರೆ, ಸ್ವಲ್ಪ ಬರ್ಲಕ್ಕೆ ತಡ ಆಗ್ತದ, ನೀವು ಒಂದನ್ನ ಆಯ್ಕೆ ಮಾಡ್ಕೊಂಡಾಗ ನರನ ಸೇವೆಗಿಂತ ಹರನ ಸೇವೆ ಮುಖ್ಯ ಅದ. ನಾನು ಯಾರನ್ನೂ ಕೂಡ ಶಿವನನ್ನು ಹೊರತುಪಡಿಸಿ ಮತ್ತೆ ಬೇರೆ ದೇವರನ್ನು ನಾನು ನರ ಮನುಷ್ಯರನ್ನು ನಾನು ಸ್ತುತಿಸಲಾರೆ ಅಂತಕ್ಕಂಥದ್ದೊಂದು ಅವರ ತತ್ವ ಸಿದ್ಧಾಂತವಾಗಿತ್ತು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳ್ಬೋದು.
ಕೇಶಿರಾಜರು ಬಸವಣ್ಣವರ್ಕಿಂತ ಪೂರ್ವ ಇವರು. ಅಂದ್ರೆ ಯಾರ ಆಸ್ಥಾನದಲ್ಲಿದ್ರಂದ್ರಿ?
ಇವರು ಆರನೇ ವಿಕ್ರಮಾದಿತ್ಯನ ಆಸ್ಥಾನದಲ್ಲಿ ಮಹಾದಂಡ ನಾಯಕನಾಗಿ, ಮಹಾನ್ ಪ್ರಧಾನಿಯಾಗಿ ಮತ್ತು ಸಂಧಿ ವಿಗ್ರಹಿಯಾಗಿ.
ಹ್ಮ್ ಹ್ಮ್ ಮಹಾದೊಡ್ಡ. ಹ್ಮ್ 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 ಹ್ಮ್
ಈಗ ಸಂಧಿ ವಿಗ್ರಹ ಅಂದ್ರೆ ಈಗ ವಿದೇಶಾಂಗ ಸಚಿವ ಅವರ ಕಲ್ಪನೆ ಮೂಡಿದ್ದೇ ವಿದೇಶಾಂಗ ಬಸವಣ್ಣನವರಿಗೆ ಹೆಂಗ ಸಂಸತ್ ಭವನದ ಪಾರ್ಲಿಮೆಂಟ್ ಬಗ್ಗೆ ಬಂತು, ಈ ವಿದೇಶಾಂಗ ಖಾತೆ ಸೃಷ್ಟಿಯಾಗಿದ್ದೇ ನಮ್ಮ ಕೊಂಡಗುಳಿ ಕೇಶಿರಾಜರ ಒಂದು ಸಂಧಿ ವಿಗ್ರಹಿ ಸ್ಥಾನದಿಂದ ಅಂತ ಹೇಳಿ ನಾವು ಹೆಮ್ಮೆಯಿಂದ ಹೇಳ್ಬೋದು.
ಹೌದು. ಹಾ ಹೌದು. ಖಂಡಿತ ಖಂಡಿತ.
ಮಠ ಒಂದು ಮಾಡ್ಕೊಳ್ಳೋಣ. ವಿರೂಪಾಕ್ಷ ದೇವರು ಆದ್ರೂ ಮಾಡ್ಯಾರ.
ಯಾವ್ದಾರ ಶಿವಲಿಂಗದ ಯಾವ್ದಾರ ತೋರ್ಸೋದು.
ಶಿವ ಹೊಲ್ದಾಗ ಕೂತ ಆ ಬಾಯಿನೂ ತೋರ್ಸ್ಕೊಂಬರಮ್ರಿ.
ಹ್ಮ್ ಹ್ಮ್.
ಹನುಮಂದಿರ ಮುಗಿಸ್ಕೊಂಡು ಬಾಯಿ ತೋರ್ಸ್ಕೊಂಬರಮ್ರಿ, ಸೇದಲಿಗರ ಬಾಯಿ.